Sanatana Dharma ಇತ್ತೀಚೆಗೆ ತುಂಬ ಚರ್ಚೆಯಲ್ಲಿರುವಂಥ ಸಂಗತಿ ನಮಗೆಲ್ಲ ಗೊತ್ತಿದೆ. ಯಾವ ಪೇಪರ್ ತೆಗೆದ್ರು, ಯಾವ ಟಿವಿಯನ್ನು ಹಾಕಿದ್ರು ಸನಾತನ ಧರ್ಮದ ಬಗ್ಗೆ ಟೀಕೆ ಮತ್ತೆ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳು ನಡೀತಾನೆ ಇರುತ್ತೆ. ಏನು ಈ Sanatana Dharma ಅಂದ್ರೆ ಏನು? ಇದ್ರ ಬಗ್ಗೆ ನಾವು ಕೆಲವೊಂದು ವಿಷಯಗಳನ್ನ ನಾವು ತಿಳ್ಕೊಂಡಾಗ ನಾವು ಈ ಸನಾತನ ಧರ್ಮದ ಪರವಾಗಿ ನಿಲ್ಲಬೇಕೋ ಬೇಡವೋ ಅನ್ನುವಂಥದ್ದು ನಮಗೆ ಗಟ್ಟಿಯಾಗತ್ತೆ. ಹಾಗಾಗಿ ಮೊದಲಿಗೆ ನನಗೆ ನನ್ನ ಮನೆ ಅಂದ್ರೆ ಏನು ಅಂತ ಗೊತ್ತಾಗಬೇಕು. ಆಗ ಮನೆಗೆ ಬಂದ ಅಪಾಯ ಏನು, ಅದನ್ನು ಎದುರಿಸುವ ವಿಧಾನ ಯಾಕೆ, ಮತ್ತೆ ಅದನ್ನು ಹೇಗೆ ಎದುರಿಸಬೇಕು ಅನ್ನುವಂಥದ್ದು ಗೊತ್ತಾಗುತ್ತೆ ಅಂತ. ಹಾಗಾಗಿ ಮೊದಲಿಗೆ ನಮಗೆ ಈ Sanatana Dharma ಅಂದ್ರೆ ಏನು ಅನ್ನುವಂಥದ್ದು ಗೊತ್ತಾಗಬೇಕು ಅಂತ. ಸಾಮರಸ್ಯದ ಬಗ್ಗೆ ಸ್ವಾಮಿಗಳು ಬಹಳ ಸೊಗಸಾಗಿ ಮಾತಾಡಿದ್ರು. ಯಾಕೆ ನಮಗೆ ಸಾಮರಸ್ಯ ಬೇಕು, ವೈವಿಧ್ಯದಲ್ಲಿ ಹೇಗೆ ನಾವು ಸಾಮರಸ್ಯವನ್ನು ಉಳಿಸ್ಕೋಬೇಕು, ಇದ್ರ ಬಗ್ಗೆ ಎಲ್ಲ ಬಹಳ ಅದ್ಭುತವಾಗಿ ಮಾತಾಡಿದ್ರು. ಹಾಗಿದ್ರೆ ಈ ಸಾಮರಸ್ಯಕ್ಕೆ ಸನಾತನ ಧರ್ಮದ ಕೊಡುಗೆ ಏನು? ಮೊದಲಿಗೆ ಇದರಿಂದನೇ ನಾವು ಶುರು ಮಾಡೋಣ ಅಂತ ನಾನು ಆರಂಭದಲ್ಲಿ ಹೇಳಿದೆ. ಎಂ ಶೈವ ಸಮುಪಾಸತೆ ಶಿವ ಇತಿ ಬ್ರಹ್ಮೇತಿ ವೇದಾಂತಿನಃ. ಇದು ನಮ್ಮ ನಾಡಿನಲ್ಲಿ ಹುಟ್ಟಿರುವಂತ ಒಂದು ಶಾಸನದ ಪದ್ಯ. ಒಂದು ಶಾಸನದಲ್ಲಿ ಈ ಪದ್ಯ ಇದೆ. ಏನಿದ್ರ ತಾತ್ಪರ್ಯ ಅಂತ ಹೇಳಿದ್ರೆ, ಬೇರೆಯವರು ಬೇರೆ ಬೇರೆ ಹೆಸರಿನಲ್ಲಿ ಆ ದೇವರನ್ನ ಕರೀತಾರೆ ಅಂತ. ಶೈವರು ಶಿವ ಅಂತ ಕರೀತಾರೆ, ವೇದಾಂತಿಗಳು ಬ್ರಹ್ಮ ಅಂತ ಕರೀತಾರೆ, ಬುದ್ಧ ಅಂತೇಳಿ ಬೌದ್ಧರು ಕರೀತಾರೆ, ಜಿನಾ ಅಂತ ಹೇಳಿ ಜೈನರು ಕರೀತಾರೆ, ಕರ್ತ ಅಂತ ಹೇಳಿ ನೈಯಾಯಿಕರು ಕರೀತಾರೆ, ಮತ್ತೆ ಕರ್ಮಕ್ಕೆ ಪ್ರಾಧಾನ್ಯವನ್ನು ಕೊಟ್ಟು ಮೀಮಾಂಸಕರು ಕರೀತಾರೆ. ಇಂಥ ಬೇರೆ ಬೇರೆ ಹೆಸರುಗಳಿಂದ ಕರೆಯಲ್ಪಟ್ಟಂತ ಒಂದೇ ಚೈತನ್ಯ ಸ್ವರೂಪಿಯಾದಂಥ ಆ ಕೇಶವ, ಆ ವಿಭು ಯಾರಿದ್ದಾನೆ, ಪರಮಾತ್ಮ ಯಾರಿದ್ದಾನೆ, ಅವನು ನನ್ನ ಎಲ್ಲ ವಾಂಛಿತ ಫಲಗಳನ್ನ ಕೊಡಲಿ ಅನ್ನುವಂಥ ಒಂದು ಆಶಯ. ಇದು ಇವತ್ತು ಹುಟ್ಟಿದಂತ ಪದ್ಯ ಅಲ್ಲ. ನೂರಾರು ವರ್ಷಗಳ ಹಿಂದೆ ಕನ್ನಡ ನಾಡಿನಲ್ಲಿ ಸಹಜವಾಗಿ ಹುಟ್ಟಿಕೊಂಡಂತ ಒಂದು ಸಾಮರಸ್ಯದ ಒಂದು ಪದ್ಯ ಇದೆಯಲ್ಲ, ಒಂದು ಸಾಮರಸ್ಯದ ಒಂದು ನೆಲೆ ಇದೆಯಲ್ಲ ಈ ಪದ್ಯದ ಹಿಂದೆ, ಇದು ನಿಜವಾದ ಸನಾತನ ಧರ್ಮದ ವಾರಸಿಕೆ ಅಂತ ಹೇಳಿ. ಹೇಗೆ ಬುದ್ಧನನ್ನೂ ಕೂಡ ವೈದಿಕ ಮಾರ್ಗ ಒಬ್ಬ ಭಗವಂತನ ಸ್ವರೂಪದಲ್ಲಿ ಸ್ವೀಕಾರ ಮಾಡ್ತು ಅನ್ನೋದನ್ನ ಸ್ವಾಮಿಗಳು ಹೇಳಿದ್ರು. ಇವತ್ತು ಚರ್ಚೆ ಸ್ನೇಹಿತರ ಜೊತೆ ಮಾತಾಡಬೇಕಾದ್ರೆ ಆ ವಿಷಯವೂ ಬಂತು. ಬುದ್ಧನನ್ನ ಹೇಗೆ ಭಗವಂತನ ವಿಷ್ಣುವಿನ ಅವತಾರ ಅಂತೇಳಿ ನಮ್ಮ ಸಂಸ್ಕೃತಿ ಸ್ವೀಕಾರ ಮಾಡ್ತು ಅಂತ ಹೇಳಿ. ಇದೇನು ಬಹಳ ವಿಶೇಷ ಅಲ್ಲ. ಯಾಕೆ ಅಂತ ಹೇಳಿದ್ರೆ, ಲೋಕಕ್ಕೆ ಒಳಿತನ್ನು ಉಂಟು ಮಾಡುವಂತ ಎಲ್ಲ ವಸ್ತು, ಬರೀ ವ್ಯಕ್ತಿಗಳಲ್ಲ, ವಸ್ತುಗಳನ್ನೂ ಕೂಡ, ಅದು ಮರ ಇರ್ಬೋದು, ಗಿಡ ಇರ್ಬೋದು, ಪ್ರಾಣಿ ಪಕ್ಷಿ ಏನಿದೆ ಅದೆಲ್ಲವೂ ಕೂಡ ಭಗವಂತನ ಸ್ವರೂಪ ಅಂತ ಆರಾಧನೆ ಮಾಡುವಂತ ಒಂದು ವಿಶಾಲವಾದಂತ ಸಂಸ್ಕೃತಿ ಇದ್ರೆ ಅದು ಸನಾತನ ಸಂಸ್ಕೃತಿ ಮಾತ್ರ.
ಹಾಗಾಗಿ ಬುದ್ಧನನ್ನ ವಿಷ್ಣುವಿನ ಅವತಾರ ಅಂತ ಹೇಳಿ ಸ್ವೀಕಾರ ಮಾಡಿದ್ದು ಅಸಹಜ ಏನಲ್ಲ, ಒಪ್ಕೊಳ್ಳದೆ ಇದ್ದಿದ್ರೆ ಅದು ಅಸಹಜ ಆಗ್ತಿತ್ತು ಅಂತ. ಇದು ಸನಾತನ ಧರ್ಮದ ವ್ಯಾಪ್ತಿ. ಹಲವರು ಚಿಂತಕರು ಬರೆದಿದ್ದಾರೆ. ಏನು ಬರೆದಿದ್ದಾರೆ? ಮಾಸ್ತಿ ಅಂತವರೆಲ್ಲರೂ ಬಹಳ ಅದ್ಭುತವಾಗಿ ಬರೀತಾರೆ. ನಮಗೆ ಬುದ್ಧನನ್ನ ವಿಷ್ಣು ಅಂತ ಒಪ್ಕೊಂಡಿದ್ದಲ್ಲ ಸ್ವಾಮಿ, ನಮಗೆ ಕ್ರಿಸ್ತನನ್ನು, ಮಹಮ್ಮದ್ ಪೈಗಂಬರ್ ಅವರನ್ನು ಕೂಡ ನಮ್ಮ ದೇವತೆಗಳಲ್ಲಿ ಒಬ್ಬರು ಅಂತ ಸ್ವೀಕಾರ ಮಾಡೋದಕ್ಕೆ ನಮ್ಮ ಧರ್ಮ ನಮಗೆ ಅಡ್ಡಿ ಮಾಡೋಲ್ಲ ಅಂತ. ಇದು ಸನಾತನ ಧರ್ಮದ ಒಂದು ವೈಶಾಲ್ಯ ಅಂತ ಹೇಳಿ. ಹಾಗಾಗಿ ನಾವು ಯಾಕೆ ಸನಾತನ ಧರ್ಮವನ್ನ ಉಳಿಸಬೇಕು, ಸನಾತನ ಧರ್ಮವನ್ನ ಬೆಳೆಸಬೇಕು ಅಂತ ಹೇಳಿದ್ರೆ ಈ ಕಾರಣದಿಂದ. ನಾವು ಸನಾತನ ಧರ್ಮದವರು ಅಂತ ಹೇಳ್ಕೊಳ್ಳೋದಕ್ಕೆ, ನಾವು ಹೆಮ್ಮೆಯನ್ನು ಪಡೋದಕ್ಕೆ ತುಂಬಾ ಸಂಗತಿಗಳಿದೆ. ಯಾರು ನಮಗೆ ಶತ್ರುಗಳಲ್ಲ, ಎಲ್ಲರೂ ಕೂಡ ನಮಗೆ ನಮ್ಮ ಧರ್ಮದ ವ್ಯಾಪ್ತಿಗೆ ಎಲ್ಲೋ ಒಂದು ಜಾಗದಲ್ಲಿ ಒಳ್ಳೆಯ ಜಾಗವನ್ನು ಪಡೆಯುವಂಥ ಒಂದು ಅವಕಾಶವನ್ನು ಕೊಡುವಂಥ ಒಂದು ಔದಾರ್ಯ ಈ ಸನಾತನ ಧರ್ಮದಲ್ಲಿ ಇದೆ ಅಂತ ಹೇಳಿ. ಹಾಗಾಗಿ ನಾವು ಈ ಧರ್ಮದ ಜಿಜ್ಞಾಸೆಯನ್ನ, ಧರ್ಮ ಅಂದ್ರೆ ಏನು ಅಂತ ತಿಳ್ಕೊಳ್ಬೇಕು ಅಂತ. ಸನಾತನ ಅಂತ ಹೇಳಿದ್ರೆ ಇದು ತುಂಬಾ ಜನ ಇದಕ್ಕೆ ಕೆಟ್ಟ ಕೆಟ್ಟ ರೀತಿಯಲ್ಲಿ ವ್ಯಾಖ್ಯಾನಗಳನ್ನ ಈಗ ಮಾಡ್ತಾರೆ, ಅದು ಆ ಜಾತಿ ಧರ್ಮ, ಈ ಜಾತಿ ಧರ್ಮ ಅಂತೇಳಿ. ಸನಾತನ ಅಂತ ಹೇಳಿದ್ರೆ ಅರ್ಥ ಏನು ಅಂತ ಹೇಳಿದ್ರೆ ಅದು ಶಾಶ್ವತವಾದದ್ದು ಅಂತ. ಶಾಶ್ವತವಾದದ್ದು, ಏಕಕಾಲದಲ್ಲಿ ಅದು ಶಾಶ್ವತವೂ ಹೌದು, ಏಕಕಾಲದಲ್ಲಿ ಅದು ನೂತನವೂ ಹೌದು ಅಂತ. ಒಂದ್ ರೀತಿ ಇದು ಕಾಂಟ್ರಡಿಕ್ಷನ್. ಶಾಶ್ವತ ಆಗಿದ್ರೆ ಅದು ಹಳೇದಾಗಿರ್ಬೇಕಿತ್ತು, ಆದ್ರೆ ನೂತನ ಹೊಸದು ಹೇಗೆ ಅಂತ ಹೇಳಿದ್ರೆ ಇದೇ ಸ್ವಾರಸ್ಯ ಅಂತ ಹೇಳಿ. ಇದರಲ್ಲಿ ಒಂದು ಈ ಸಂಸ್ಕೃತಿ ಈ ತತ್ವವನ್ನ ಬೇರೆ ಬೇರೆ ರೀತಿಯಲ್ಲಿ ಪ್ರಕಟ ಮಾಡ್ತಾ ಬರ್ತಾ ಇದೆ. ನನಗೆ ಈ ಸಂದರ್ಭದಲ್ಲಿ ಹೊಳೆಯುವಂಥದ್ದೇನು ಅಂತ ಹೇಳಿದ್ರೆ, ನೀವು ಬಾಹುಬಲಿಯ ಮೂರ್ತಿಯನ್ನ ನೋಡಿದ್ರೆ ಈ ಶಾಶ್ವತ ಮತ್ತೆ ನೂತನ ಇದೆರಡೂ ಕೂಡ ಕಾಂಟ್ರಡಿಕ್ಷನ್ ಅಲ್ಲ, ಪರಸ್ಪರ ಪೂರಕ ಹೇಗೆ ಅನ್ನುವಂಥದ್ದು ಬಹಳ ಅದ್ಭುತವಾಗಿ ಗೊತ್ತಾಗತ್ತೆ. ಹೇಗೆ ಗೊತ್ತಾಗತ್ತೆ ಅಂತ ಹೇಳಿದ್ರೆ ನೋಡಿ, ಬಾಹುಬಲಿಯ ಆ ಮೂರ್ತಿಯನ್ನ ನೀವು ನೋಡಿದ್ರೆ ಬಹಳ ಒಂದು ಸುಂದರವಾದಂತ ಒಂದು ರೂಪ ಅದು. ಆ ಮುಖ ಮತ್ತೆ ದೇಹದ ಆ ಸೌಷ್ಠವ ಅದೆಲ್ಲ ಇದೆಯಲ್ಲ, ಬಹಳ ಅದ್ಭುತವಾದಂತ ಒಂದು ಫಿಸಿಕ್. ಆ ಫಿಸಿಕ್ಗೆ ನಮ್ಮನ್ನು ಅಟ್ರಾಕ್ಟ್ ಮಾಡುವಂತ ಸೌಂದರ್ಯದ ಒಂದು ಸ್ವರೂಪ ಇದೆಯಲ್ಲ, ಇದು ನೂತನ ಅಂದ್ರೆ ಹೊಸತನಕ್ಕೆ ಒಂದು ಸಂಕೇತ ಅದು. ನಮಗೆ ಸೌಂದರ್ಯ ಅಂದ್ರೆ ಏನು ಅಂತ ಹೇಳಿದ್ರೆ ಪ್ರತಿಕ್ಷಣವೂ ಚೆನ್ನಾಗಿ ಆವತ್ತಾವತ್ತಿಗೆ ಹೊಸದಾಗಿ ಕಾಣಬೇಕು, ಇದು ಸೌಂದರ್ಯ ಅಂತ ಹೇಳಿದ್ರೆ, ಇದು ನೂತನ ತತ್ವ ಅಂತೇಳಿ. ಆದ್ರೆ ಹೀಗೆ ಸುಂದರವಾಗಿ ಕಾಣುವಂತ ಬಾಹುಬಲಿಯ ಹಿಂದೆ, ಆ ಮುಖದ ಹಿಂದೆ ಆ ಭಾವ ಏನಿದೆ ಅಂತ ಹೇಳಿದ್ರೆ ಅದು ವೈರಾಗ್ಯ ಅಂತ. ಇದು ಶಾಶ್ವತವಾದಂತ ತತ್ವ ಅಂತ ಹೇಳಿ. ಹೀಗೆ ಸನಾತನ ಅನ್ನುವಂಥದ್ದು ಈ ಶಾಶ್ವತವನ್ನ ಮತ್ತೆ ನೂತನವನ್ನ ಎರಡನ್ನೂ ಕೂಡ ಒಳಗೊಂಡಂತದ್ದು ಅಂತ. ಅದಕ್ಕೆ ಒಬ್ಬ ಚಿಂತಕರು ಹೇಳ್ತಾರೆ, ವಿಶ್ವಕ್ಕೆ ಬೇರೆ ಬೇರೆ ಸಂಸ್ಕೃತಿಗಳು ಏನೇನೋ ಕೊಟ್ಟಿದೆ ಕೊಡುಗೆಗಳನ್ನ, ಆದ್ರೆ ನಮ್ಮ ದೇಶ ಭಾರತ ದೇಶ ವಿಶ್ವಕ್ಕೆ ಕೊಟ್ಟಂತ ಕೊಡುಗೆ ಏನು ಅಂತ ಯಾರಾದ್ರೂ ಕೇಳಿದ್ರೆ ಅದು ಭಾರತೀಯತೆ ಅಂತ ಹೇಳ್ತಾರೆ.
ಏನು ಭಾರತೀಯತೆ ಅಂತ ಹೇಳಿದ್ರೆ ಅದೇ Sanatana Dharma ಅಂತ. ಆ Sanatana Dharma ಏನು ಅಂತ ಹೇಳಿದ್ರೆ ಅದು ಹೇಳ್ಕೊಳ್ಳುತ್ತೆ, my religion is best. ಹೌದು, ನನ್ನ ಧರ್ಮ ಬಹಳ ಶ್ರೇಷ್ಠವಾದದ್ದು, ಆದ್ರೆ ಇದು ಎಲ್ಲರಿಗೂ ಅಂತ ನಾನು ಹೇಳ್ತಿಲ್ಲ, ಬೆಸ್ಟ್ ಫಾರ್ ಮೀ ಅಂತ. ಅಂದ್ರೆ ನಿನ್ನ ಧರ್ಮ ನಿನಗೆ ಹೇಗೆ ದೊಡ್ಡದು, ನನ್ನ ಧರ್ಮ ನನಗೆ ಹಾಗೆ ದೊಡ್ಡದು. ನಾವಿಬ್ಬರೂ ಕೂಡ ಆ ಧರ್ಮಗಳ ನೆರಳಿನಲ್ಲಿ ನಮ್ಮ ಬಾಳನ್ನ ಕಟ್ಟಿಕೊಡೋಣ ಅನ್ನುವಂಥ ಒಂದು ವೈಶಾಲ್ಯ ಕೊಡುವಂಥ ಒಂದು ಹೃದಯವಂತಿಕೆ ಇದೆಯಲ್ಲ, ಇದು ನಮ್ಮ ಸನಾತನ ಧರ್ಮದ ಮತ್ತೆ ಈ ಭಾರತೀಯತೆಯ ವೈಶಾಲ್ಯ ಅನ್ನುವಂಥ ಮಾತನ್ನ ನಾವು ಹೇಳಬಹುದು ಅನ್ನೋದು ನಮಗೆ ಸ್ಪಷ್ಟವಾಗತ್ತೆ ಅಂತ. ಇದು ನಮಗೆ ಈ ಧರ್ಮದ ಒಂದೊಂದು ತಿರುಳನ್ನ ಬಿಡಿಸ್ತಾ ಬಿಡಿಸ್ತಾ ಹೋದ್ರೆ ಅದು ಗಂಟೆಗಟ್ಟಲೆ ಮಾತಾಡ್ಬೋದು, ದಿನಗಟ್ಟಲೆ ಮಾತಾಡ್ಬೋದು. ಈ ಚಿಂತಕರು ಸಾವಿರಾರು ವರ್ಷಗಳಿಂದ ಈ ಧರ್ಮದ ಬಗ್ಗೆ ಮಾತಾಡ್ತಾ ಬರ್ತಾ ಇದ್ದಾರೆ. ನನಗೆ ಇತ್ತೀಚಿನ ಒಂದು ಘಟನೆ ಈ ಧರ್ಮದ ಒಂದು ಔದಾರ್ಯ, ಈ ಧರ್ಮದ ಅಂತರಂಗ ಹೇಗೆ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಒಂದು ಲಿವಿಂಗ್ ಎಕ್ಸಾಂಪಲ್ ಕೊಡ್ಬೋದು ಅಂತ ಅನ್ನಿಸ್ತು. ಇತ್ತೀಚೆಗಷ್ಟೇ ಸಾಲುಮರದ ತಿಮ್ಮಕ್ಕ ಅವರು ಶರೀರವನ್ನು ಬಿಟ್ಟರು, ನಮ್ಮನ್ನು ಅಗಲಿದ್ರು, ನಮ್ಗೆ ಗೊತ್ತಿದೆ. ಅವರು ಯಾಕೆ ಪ್ರಸಿದ್ಧರು ಅಂತ ಹೇಳಿದ್ರೆ ಮರಗಳನ್ನ ಬೆಳೆಸಿದ್ರು ಅಂತ. ನೂರಾರು ಮರಗಳನ್ನ ಅವರು ಮಕ್ಕಳ ತರ ಬೆಳೆಸಿದ್ರು. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅವರಿಗೆ ಮಕ್ಕಳಿರಲಿಲ್ಲ. ಮಕ್ಕಳು ಇರಲಿಲ್ಲ ಅನ್ನುವಂಥ ಒಂದು ಸಂಕಟವನ್ನ, ಒಂದು ಕೊರತೆಯನ್ನ ತುಂಬಿಸ್ಕೊಳ್ಳೋದಕ್ಕೆ ಅವರು ಆ ಮರಗಿಡಗಳಲ್ಲಿ, ಆ ಸಸಿಗಳಲ್ಲಿ ಕೂಸನ್ನ ಕಂಡು ಮರಗಳಲ್ಲಿ ತನ್ನ ಬೆಳೆದ ಮಗುವನ್ನ ಕಾಣುವಂತ ಒಂದು ಔದಾರ್ಯವನ್ನು ಬೆಳೆಸ್ಕೊಂಡ್ರು. ಇದು ಸಾಲು ಮರದ ತಿಮ್ಮಕ್ಕ ಅವರ ಹೆಮ್ಮೆ ಅಂತ ನಾವು ಹೇಳ್ತಾ ಇದ್ದೀವಿ ಅಲ್ವಾ? ಇದು ಏನು ಇದ್ರ ಸ್ವಾರಸ್ಯ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಸಾಲು ಮರದ ತಿಮ್ಮಕ್ಕ ಯಾವುದೇ ಧರ್ಮಗ್ರಂಥವನ್ನು ಓದಿರಲು ಸಾಧ್ಯತೆ ಇಲ್ಲ. ನಮ್ಮ Sanatana Dharma ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಸಂತಾನ ಅಂತ ಹೇಳಿದ್ರೆ ಕೇವಲ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವಷ್ಟೇ ಸಂತಾನ ಅಲ್ಲ. ಸಂತಾನ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ನನಗೆ ನಾಳೆ ಯಾರೋ ಆಸ್ತಿ ಮಾಡ್ತಾರೆ, ಅಂತಸ್ತು ಮಾಡ್ತಾರೆ, ನನಗೆ ಸಂಬಳವನ್ನ ತಂದು ಕೊಡ್ತಾರೆ, ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನುವಂಥವ್ರು ನನ್ನ ಮಗು ಅಲ್ಲ. ನಿಜವಾದ ಮಗು ಸಂತಾನ ಯಾರು ಅಂತ ಹೇಳಿದ್ರೆ, ಲೋಕಕ್ಕೆ ಉಪಕಾರವನ್ನು ಮಾಡಬಲ್ಲಂತ ಮಗು, ಅದು ನಿಜವಾದ ಸಂತಾನ ಅಂತ. ಹಾಗಾಗಿ Sanatana Dharma ಈ ಸಂತಾನವನ್ನು ವ್ಯಾಖ್ಯಾನ ಮಾಡುವಂತ ರೀತಿನೇ ಬೇರೆ ಆಯ್ತು. ಹೇಗಾಯ್ತು ಅಂತ ಹೇಳಿದ್ರೆ, ಕೇವಲ ಇನ್ನು ಹೊಟ್ಟೆಯಲ್ಲಿ ಹುಟ್ಟಿದವರು ಅಂತವ್ರು ಅಷ್ಟೇ ಅಲ್ಲಪ್ಪ ಮಕ್ಕಳು ಅಂತ ಹೇಳಿದ್ರೆ, ಅದಕ್ಕೆ ಸಪ್ತ ಸಂತಾನ ಅಂತ ಹೇಳಿದ್ರು. ಧರ್ಮಶಾಸ್ತ್ರಗಳು ಹೇಳುತ್ತೆ ಯಾವ್ದದು ಅಂತ ಹೇಳಿದ್ರೆ, ತಡಾಗಂ ಧನ ನಿಕ್ಷೇಪೋ ಅಗ್ರಹಾರ ದೇವ ಮಂದಿರಂ ವನಂ ಪ್ರಬಂಧ ಸತ್ರಂ ಚ ಸಂತಾನಂ ಸಪ್ತದೋಚ್ಯತೆ ಅಂತ. ಇದು ಧರ್ಮಶಾಸ್ತ್ರದಲ್ಲಿ ಬರುತ್ತೆ. ಸಪ್ತ ಸಂತಾನಗಳು ಅಂತ ಹೇಳಿ 7 ಸಂಗತಿಗಳನ್ನು ಗುರುತಿಸಿದೆ. ಏನು ಯಾವುದು ಈ 7 ಇದು ಸಂತತಿ ಅಂತ ಹೇಳಿದ್ರೆ, ತಡಾಗಂ ಕೆರೆ ಕಟ್ಟಿಸುವಂಥದ್ದು, ಮತ್ತೆ ಧನ ನಿಕ್ಷೇಪ, ಬಡವರಿಗೆ ಬೇರೆಯವ್ರಿಗೆ ಅಗತ್ಯ ಇರುವಂತವ್ರಿಗೆ ಧನ ಸಹಾಯ ಮಾಡುವಂಥದ್ದು, ಇದು ಸಂತಾನಕ್ಕೆ ಸಮ. ಮತ್ತೆ ಅಗ್ರಹಾರ ಅಂದ್ರೆ ಬಡವರಿಗೆ ಬದುಕೊಳ್ಳೋದಕ್ಕೆ ಊರನ್ನು ಕಟ್ಟಿಕೊಡುವಂಥದ್ದು, ಅದು ಸಂತಾನಕ್ಕೆ ಸಮಾನ. ಮತ್ತೆ ದೇವಾಲಯ ನಿರ್ಮಾಣ, ಅದು ಕೂಡ ಸಂತಾನಕ್ಕೆ ಸಮ. ಹೇಳ್ತಾ ವನಂ ಅಂತ ಅಂದ್ರೆ ತೋಟವನ್ನ, ಮರ ಗಿಡಗಳನ್ನ ನೆಡುವಂಥದ್ದು ಕೂಡ ಸಂತಾನಕ್ಕೆ ಸಮ ಅಂತ. ಆಮೇಲೆ ಗ್ರಂಥ ರಚನೆ, ಪುಸ್ತಕಗಳನ್ನು ಬರೆಯುವಂಥದ್ದು ಕೂಡ ಗ್ರಂಥ ರಚನೆಯೇ, ಅದು ಕೂಡ ಸಂತಾನಕ್ಕೆ ಸಮಾನ. ನಮ್ಗೆ ಅತ್ತಿಮಬ್ಬೆದು ಕತೆ ಗೊತ್ತಿದೆ, ಯಾಕೆ ಪ್ರಸಿದ್ಧಿ ಅಂತ ಹೇಳಿ. ಅಂದ್ರೆ ಪುಸ್ತಕವನ್ನು ಬರೆದು ಪ್ರಪಂಚ ಸಮಾಜ ಚೆನ್ನಾಗಾಗ್ಲಿ ಅಂತ ಪುಸ್ತಕ ಬರೆದ್ರೆ ಅದು ಕೂಡ ಸಂತಾನ, ಮಕ್ಕಳಿಗೆ ಸಮಾನ ಅಂತ ಹೇಳಿ. ಆಮೇಲೆ ಧರ್ಮಸತ್ರ, ಈ ಅನ್ನದಾನ ಎಲ್ಲ ಮಾಡುವಂಥದ್ದು, ಈ ಸತ್ರಗಳು ಏನು ನಾವು ಇವತ್ತು ನೋಡ್ತಾ ಇದ್ದೀವಿ Dharmasthala ದಲ್ಲಿ ಅನ್ನದಾನ ಅನ್ನುವಂಥದ್ದು, ಅದು ಕೂಡ ಸಂತಾನಕ್ಕೆ ಸಮ ಅಂತ ಹೇಳಿ. ಅಂದ್ರೆ ಸಾಲು ಮರದ ತಿಮ್ಮಕ್ಕ ಈ ಧರ್ಮಶಾಸ್ತ್ರದ ಈ ಪದ್ಯವನ್ನ, ಈ ಶ್ಲೋಕವನ್ನ ನೋಡಿ ನಾನು ಮರಗಳಲ್ಲಿ ಸಂತಾನವನ್ನ ಕಾಣಬೇಕು, ನನ್ನ ಮಕ್ಕಳನ್ನ ಕಾಣಬೇಕು ಅಂತ ಹೊರಟಿದ್ದಲ್ಲ. ಸಹಜವಾಗಿ ಮಕ್ಕಳನ್ನ ಆ ಗಿಡಗಳಲ್ಲಿ ನೋಡುವಂತ ಒಂದು ಮಾನಸಿಕತೆ ಬಂತಲ್ವಾ, ಇದು ಏನು ಕಾರಣ ಅಂತ ಹೇಳಿದ್ರೆ, ಇದಕ್ಕೇನು ಕಾರಣ ಅಂತ ಹೇಳಿದ್ರೆ, Sanatana Dharma ದ ಈ ಭೂಮಿಯಲ್ಲಿ ಸಹಜವಾಗಿ ಇರುವಂತ ಸಮಾಜಕ್ಕೆ ಒಳಿತನ್ನು ಮಾಡಬೇಕು ಅನ್ನುವಂತ ಒಂದು ನೆಲೆ, ಒಂದು ಅಭಿಪ್ರಾಯ, ಒಂದು ಭಾವ ಬುದ್ಧಿ ಇದೆಯಲ್ಲ, ಇದು ಈ Sanatana Dharma ದ ವಿಶೇಷತೆ, ಈ ನೆಲದ ವಿಶೇಷತೆ ಅಂತ ಹೇಳಿ. ಇದು ನಮಗೆ ಋಷಿಮುನಿಗಳು ಈ Sanatana Dharma ದ ಈ ರೀತಿಯ ವ್ಯಾಪ್ತಿಯನ್ನ ಹಲವಾರು ಧಾರೆಗಳಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಆದ್ರೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಅದನ್ನ ನಾವು ಬೇರೆ ಬೇರೆ ರೀತಿಯಲ್ಲಿ ನಾವು ಅದನ್ನ ಅಪವ್ಯಾಖ್ಯಾನಕ್ಕೆ ಒಳಪಡಿಸಿ ಅದನ್ನ ನಾವು ಬಹಳ ಅದನ್ನು ವಿರೂಪವನ್ನು ಮಾಡ್ತಾ ಇದ್ದೀವಿ. ಇದರಿಂದ ನಾವು ಹೊರಗಡೆ ಬಂದು ನಿಜವಾದ ಆ Sanatana Dharma ದ ಒಂದು ವ್ಯಾಪ್ತಿ ಏನಿದೆ ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತ. ಇನ್ನು ಎರಡು ಉದಾಹರಣೆಗಳನ್ನು ನಾನು ಕೊಡ್ಬೋದು. ಈ ಧರ್ಮದ ಈ ರೀತಿ ಸಮಾಜಮುಖಿಯಾಗಿ ಚಿಂತನೆ ಮಾಡುವಂಥದ್ದು, ಅದ್ರ ಜೊತೆಗೆ ತನ್ನನ್ನು ತಾನು ಎತ್ತರಕ್ಕೆ ಏರಿಸಿಕೊಳ್ಳುವಂಥದ್ದು, ತನ್ನನ್ನು ಸುಸಂಸ್ಕೃತನನ್ನಾಗಿ ಮಾಡಿಕೊಳ್ಳುವಂಥದ್ದು, ಸಮಾಜವನ್ನು ಸಂಸ್ಕೃತಮಯವಾಗಿ ಮಾಡುವಂಥದ್ದು, ಇದು ಈ Sanatana Dharma ದ ಇನ್ನೊಂದು ವಿಶೇಷತೆ ಅಂತ ಹೇಳಿ. ಇದಕ್ಕೆ ಎರಡು ಉದಾಹರಣೆಯನ್ನ ನಾನು ಕೊಡಬಲ್ಲೆ. ನೀವು ಎಷ್ಟೋ ದೇವಸ್ಥಾನಗಳಿಗೆ ಹೋಗಿದ್ದೀರಿ ಅಲ್ವಾ? ಆ ಎಷ್ಟೋ ದೇವಸ್ಥಾನಗಳ ಮಧ್ಯೆ ರಾಮನ ದೇವಸ್ಥಾನ, ಈ ರಾಮನ ದೇವಸ್ಥಾನದ ಬಗ್ಗೆ ನೀವು ಸ್ವಲ್ಪ ಯೋಚನೆಯನ್ನ ಮಾಡಿ, ಏನು ವಿಶೇಷ ಅಂತೇಳಿ ಸ್ವಲ್ಪ ಒಂದು ಕ್ಷಣ ನೀವು ಆಲೋಚನೆ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಎಲ್ಲ ದೇವರು ಕೂಡ, ಅದು ಈಶ್ವರ ಆದ್ರೆ ಲಿಂಗ ಸ್ವರೂಪದಲ್ಲಿ ಒಬ್ಬನೇ ಇರ್ತಾನೆ, ಗಣೇಶ ಹೇಗಿದ್ರು ಬ್ರಹ್ಮಚಾರಿ ಒಬ್ಬನೇ ಇರ್ತಾನೆ, ಕೃಷ್ಣ ಅವನು ಒಬ್ಬನೇ ಇರ್ಬೋದು, ಅಪರೂಪಕ್ಕೆ ರಾಧೆ ಎಲ್ಲೋ ಇರ್ಬೋದು, ವೆಂಕಟೇಶ ಮೇಲೆ ಒಬ್ಬನೇ ಇರ್ತಾನೆ, ಕೆಳಗಡೆ ಪದ್ಮಾವತಿ ಇರ್ಬೋದು. ಹೀಗೆ ನೀವು ಯಾವ ರಾಮನ ಆಲಯವನ್ನ ನೋಡಿ, ಈ ರಾಮನ ನೋಡಿದ್ರೆ ನಿಮ್ಗೊಂದು ವಿಶೇಷ ಗೊತ್ತಾಗತ್ತೆ. ಯಾವುದೇ ರಾಮ ಮಂದಿರದಲ್ಲಿ ರಾಮ ಒಬ್ಬನೇ ಇರೋದಿಲ್ಲ. ರಾಮನ ಜೊತೆಗೆ ಸೀತೆ, ಲಕ್ಷ್ಮಣ ಮತ್ತೆ ಹನುಮಂತ ಮಿನಿಮಮ್ ಇರದೇ ಇರ್ತಾನೆ ಅಂತ. ಇದು ಏನು ಸೂಚಿಸ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ಋಷಿ ವಾಲ್ಮೀಕಿಗಳು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ರಾಮನನ್ನ ಧರ್ಮದ ವಿಗ್ರಹ ರೂಪ ಅಂತ ಕರೀತಾರೆ. ಧರ್ಮ ಅಂತ ನಿಮ್ಗೆ ವ್ಯಾಖ್ಯಾನ ಮಾಡುವಂಥದ್ದು ಬಹಳ ಕಷ್ಟ. ಆದ್ರೆ ಈ ಧರ್ಮಕ್ಕೇನಾದ್ರೂ ಒಂದು ಆಕಾರ ಬಂದ್ಬಿಟ್ರೆ ಅದು ರಾಮನ ರೂಪ ತಳ್ಕೊಂಡ್ಬಿಡುತ್ತೆ ಅಂತ. ಹಾಗೆ ಅದು ರಾಮ ವಿಗ್ರಹದ ಸ್ವರೂಪ ಅಂತ ಹೇಳಿ, ಹಾಗೆ ಅವನು ಧರ್ಮದ ಪ್ರತಿನಿಧಿ. ಅವನ ಮಂದಿರ ನಾನು ಯಾಕೆ ಈ ಸಂಸ್ಕೃತಿಗೆ ಕಟ್ತಾ ಇದೆ ಅಂತ ಹೇಳಿದ್ರೆ, ರಾಮ ಅಂತ ಹೇಳಿದ್ರೆ ಅದೊಂದು ಕುಟುಂಬ ಅಂತ ಹೇಳಿ, ಅದೊಂದು ಸಮಾಜ. ನೀವು ರಾಮ ಒಬ್ಬ ಇರೋದೇ ಇಲ್ಲ. ಅಯೋಧ್ಯೆಯಲ್ಲಿ ಆಗಿರುವಂಥದ್ದು ಅದು ಬಾಲರಾಮನ ವಿಗ್ರಹ. ಇಲ್ಲಿ ನೀವು ವಿತಂಡ ಮಾಡಬಹುದು, ಅಲ್ಲಿ ಒಬ್ಬನೇ ಇದ್ದಾನಲ್ವಾ ಅಂತೇಳಿ. ಅದಿನ್ನೂ ಎಳೆ ಮಗು, ರಾಮ ಹುಟ್ಟಿದ ಜಾಗ ಅದು. ಆದ್ರೆ ಬೇರೆ ರಾಮನ ಆಲಯಗಳಲ್ಲಿ ರಾಮ ಒಬ್ಬನೇ ಇರೋದಿಲ್ಲ ಅಂತ. ಅಂದ್ರೆ ಏನು? ಕುಟುಂಬ. ಮೊದಲಿಗೆ ನನ್ನ ಕುಟುಂಬವನ್ನ ನಾನು ಚೆನ್ನಾಗಿ ನೋಡ್ಕೋಬೇಕು ಅನ್ನುವಂಥ ಒಂದು ದೊಡ್ಡ ಆದರ್ಶ ರಾಮನ ಜೀವನದಲ್ಲಿ ಇದೆ. ಅದರ ಜೊತೆಗೆ ಅದು ವಿಸ್ತಾರ ಆಗ್ತಾ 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 ಇಡೀ ಜಗತ್ತೇ ನನ್ನ ಮನೆ ಅನ್ನುವಂಥ ಭಾವ ಗಟ್ಟಿಯಾಗುವಂಥದ್ದು ಅದು ಕೃಷ್ಣನ ವ್ಯಕ್ತಿತ್ವದಲ್ಲಿದೆ. ನೀವು ಕೃಷ್ಣನ ವ್ಯಕ್ತಿತ್ವವನ್ನ ನೋಡಿದ್ರೆ ಅವನು ಎಲ್ಲೋ ಹುಟ್ಟುತ್ತಾನೆ, ಎಲ್ಲೋ ಬೆಳಿತಾನೆ, ಮತ್ತೆ ಯಾರ್ಯಾರಿಗೋಸ್ಕರನೋ ಯುದ್ಧಗಳನ್ನು ಮಾಡ್ತಾನೆ, ಯಾರ್ಯಾರ ಜೊತೆನೋ ಅವಮಾನಗಳನ್ನು ಪಡ್ತಾನೆ, ಇಡೀ ಸಮಾಜವನ್ನ, ಇಡೀ ಪ್ರಪಂಚವನ್ನೇ ನನ್ನ ಮನೆ ಅಂತ ಭಾವಿಸ್ಕೊಳ್ತಾನೆ ಅಂತ. ಹೀಗೆ ನನ್ನ ಮನೆಯಿಂದ ನನ್ನದು ವಸುದೈವ ಕುಟುಂಬಕಂ ಅಂತ ಹೇಳಿ ಏನು ಸ್ವಾಮಿಗಳು ಹೇಳಿದ್ರು, ಹಾಗೆ ನನ್ನ ಮನೆ ಇಡೀ ಜಗತ್ತೇ ನನ್ನ ಮನೆಯನ್ನಾಗಿ ಮಾಡಿಕೊಳ್ಳುವಂತ ಒಂದು ವಿಧಾನ ಇದೆಯಲ್ಲ, ಅದು ಒಳಗಡೆಯಿಂದ ಹೊರಗಡೆ ಹೋಗಿ ಇಡೀ ಜಗತ್ತನ್ನೇ ನನ್ನ ಮನೆಯನ್ನಾಗಿ ಮಾಡಿಕೊಳ್ಳುವಂತ ಒಂದು ವೈಶಾಲ್ಯ ಯಾವುದಿದೆ, ಈ ವೈಶಾಲ್ಯವನ್ನೇ Sanatana Dharma ನಮಗೆ ಹೇಳಿಕೊಡುವಂಥದ್ದು ಅಂತ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು ಅಂತ. ಹಾಗಾಗಿ ನಮಗೆ ಯಾರನ್ನೋ ನಾವು ನಮ್ಮ ದೇವರಾಗಿ ಸ್ವೀಕಾರ ಮಾಡೋದಕ್ಕೆ ನಮಗೇನು ಕಷ್ಟ ಇಲ್ಲ. ಇಂಥ ಒಂದು ವೈಶಾಲ್ಯ ಈ ಸಂಸ್ಕೃತಿಗೆ ಬಹಳ ವಿಶೇಷವಾಗಿರುವಂಥದ್ದು. ಅದಕ್ಕೆ ಇದನ್ನ ನಾವು ನಿರೂಪಣೆ ಮಾಡೋದಕ್ಕೆ ನಮ್ಮ ಋಷಿಮುನಿಗಳು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ನೀನು ಅಗತ್ಯವಾಗಿ ಮಾಡಬೇಕಾದಂಥ ಕೆಲವೊಂದು ಕೆಲಸಗಳಿದೆಯಪ್ಪ ಅಂತ ಹೇಳಿ. ಏನ ಕೆಲಸಗಳು ಅಂತ ಹೇಳಿದ್ರೆ, ನೀನು ಋಷಿ ಋಣವನ್ನ ತೀರಿಸ್ಬೇಕು, ದೇವ ಋಣವನ್ನ ತೀರಿಸ್ಬೇಕು, ಪಿತೃ ಋಣವನ್ನ ತೀರಿಸ್ಬೇಕು ಅಂತ ಹೇಳಿದ್ರು. ಅಂದ್ರೆ ನಿನ್ನ ಕರ್ತವ್ಯಗಳನ್ನ ನೀನು ಸರಿಯಾಗಿ ಮಾಡಬೇಕು ಅಂತ. ಇದ್ರ ಜೊತೆಗೆ ನಾವು ಇನ್ನು ಎರಡನ್ನ ಸೇರಿಸ್ಕೋಬಹುದು ಆಧುನಿಕ ಕಾಲದಲ್ಲಿ. ನಿನ್ನ ಮೇಲೆ ಒಂದು ಸಮಾಜದ ಋಣವೂ ಇದೆ, ರಾಷ್ಟ್ರ ಋಣವೂ ಇದೆ ಅಂತ ಹೇಳಿ. ಈ ಪಂಚಕೃತ್ಯಗಳನ್ನ, ಈ 5 ಕೆಲಸಗಳನ್ನ ಮಾಡುವಂಥ ಒಂದು ಅದ್ಭುತವಾದಂಥ ಒಂದು ವ್ಯವಸ್ಥೆ ಯಾವುದಿದೆ, ಅದು Sanatana Dharma ದ ಒಂದು ವಿಶೇಷತೆ ಅಂತ ಹೇಳಿ. ಶಿವನನ್ನ ನಾವು ಪಂಚಕೃತ್ಯ ಪರಾಯಣ ಅಂತ ಕರಿತೀವಿ. ಶಿವನ ನಟರಾಜನ ಕಲ್ಪನೆ ಇದೆಯಲ್ಲ, ಅದರಲ್ಲಿ ಶಿವ 5 ಕೆಲಸಗಳನ್ನು ಮಾಡ್ತಾನೆ ಅಂತೆ. ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ ಮತ್ತೆ ಅನುಗ್ರಹ ಅನ್ನುವಂಥ 5 ಕೆಲಸಗಳನ್ನು ಮಾಡ್ತಾನೆ. ಈ ಇಡೀ ಪ್ರಪಂಚ ಆಗಿರುವಂಥದ್ದು ಪಂಚಭೂತಗಳಿಂದ ಅಂತ. ಹಾಗೆ ನಮ್ಮ ಭಾರತೀಯ ಸಂಸ್ಕೃತಿ, ಸನಾತನ ಸಂಸ್ಕೃತಿ ಅನ್ನುವಂಥದ್ದು ಈ 5 ಕರ್ತವ್ಯಗಳು, ಪಿತೃಋಣ, ದೇವಋಣ, ಋಷಿಋಣ, ಸಮಾಜ ಋಣ ಮತ್ತೆ ರಾಷ್ಟ್ರಋಣ ಅನ್ನುವಂಥ ಈ ಪಂಚಕೃತ್ಯಗಳನ್ನ ಪ್ರತಿಪಾದನೆ ಮಾಡುವಂತ ಒಂದು ಸಾಮರಸ್ಯದ ಒಂದು ಸಮಾಜವನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ತುಡಿತ ಇರುವಂತ ಒಂದು ಸಂಸ್ಕೃತಿ ಇದೆಯಲ್ಲ, ಇದು ನಮ್ಮ ಸನಾತನ ಸಂಸ್ಕೃತಿಯ ವಿಶೇಷ ಅಂತ ಹೇಳಿ. ಇನ್ನು ಕೆಲವರು ಇಲ್ಲಿ ಆಕ್ಷೇಪ ಮಾಡ್ತಾರೆ, ಎಲ್ಲಿ ಇಲ್ಲಿ ಸನಾತನ ಅಂತ ಹೇಳಿದ್ರೆ ಅದು ವೈದಿಕವಾದಂಥದ್ದು, ಕೇವಲ ಬ್ರಾಹ್ಮಣರು ಮಾತ್ರ ಹೇಳ್ತಾರಲ್ಲ ಅಂತ ಹೇಳಿ. ಬುದ್ಧ ಹೇಳ್ತಾನೆ, ಏಸ ಧಮ್ಮೋ ಸನಾತನ ಅಂತ ಹೇಳಿ ಒಂದು ಮಾತಿದೆ ಬುದ್ಧಂದು. ಬುದ್ಧ ಅಲ್ಲಿ ಧಮ್ಮಪದದಲ್ಲೇ ಬರುವಂತ ಮಾತಿದು. ಧಮ್ಮಪದದಲ್ಲೇ ಒಂದು ಸಂದರ್ಭದಲ್ಲಿ ಮಾತಾಡ್ತಾ ಬುದ್ಧ ಹೇಳ್ತಾನೆ, ಏಸ ಧಮ್ಮೋ ಸನಾತನ, ನಾನು ಇದುವರೆಗೂ ಏನು ಹೇಳಿದ್ದೀನಿ ಇದೆಲ್ಲವೂ ಕೂಡ Sanatana Dharma ದ ಒಂದು ವ್ಯಾಖ್ಯಾನ ಅಂತ ಹೇಳ್ತಾನೆ. ಅಂದ್ರೆ ಬುದ್ಧ ಸನಾತನ ಧರ್ಮ ಅನ್ನುವಂಥದ್ದನ್ನ ಹಲವು ಸಾರಿ ಅವನು ಪ್ರತಿಪಾದನೆಯನ್ನ ಮಾಡ್ತಾನೆ, ಸನಾತನ ಧರ್ಮ ಅಂದ್ರೆ ಏನು ಏನು ಅಂತ ಹೇಳಿ. ಹಾಗಾಗಿ ಸನಾತನ ಧರ್ಮ ಅಂತ ಹೇಳಿದ್ರೆ ಯಾವುದೋ ಒಂದು ಜಾತಿಗೆ, ಒಂದು ಪಂಗಡಕ್ಕೆ, ಒಂದು ಪುಸ್ತಕಕ್ಕೆ ಸೀಮಿತವಾಗಿರುವಂಥದ್ದಲ್ಲ, ಅದು ವೈಶ್ವಿಕವಾದಂಥ ಯೂನಿವರ್ಸಲ್ ಆದಂಥ ಒಂದು ಜೀವನ ವಿಧಾನ ಅಂತ ಹೇಳಿ. ಇದನ್ನ ನಾವು ಅರ್ಥ ಮಾಡಿಕೊಂಡ್ರೆ ಆಗ ನಮಗೆ ಇದು ಬಹಳ ವಿಶೇಷವಾಗಿ ನಾವು ಯಾಕೆ ಈ ಸಂಸ್ಕೃತಿಯನ್ನ, ಈ ಧರ್ಮವನ್ನ ಉಳಿಸುವಂತ ಕೆಲಸವನ್ನ ನಾವು ಮಾಡಬೇಕು ಅನ್ನುವಂಥದ್ದು ನಮಗೆ ಗೊತ್ತಾಗತ್ತೆ. ಇವತ್ತು ನಾವು ನೋಡ್ತೀವಿ, ಈ ಸನಾತನ ಸಂಸ್ಕೃತಿಯನ್ನ ಒಡೆಯುವಂಥ, ಬಿರುಕು ಮೂಡಿಸುವಂಥ ಕೆಲಸಗಳು ನಿರಂತರವಾಗಿ ನಡೀತಾ ಇದೆ ಬೇರೆ ಬೇರೆ ಸ್ವರೂಪದಲ್ಲಿ. ಬೌದ್ಧ ವರ್ಸಸ್ ವೈದಿಕ ಅನ್ನುವಂಥದ್ದು, Hindu versus Lingayat, Lingayat versus Veerashaiva, Kannada versus Sanskrit, Uttara Bharat versus Dakshina Bharat, Arya versus Dravida, ಮತ್ತೆ ವಿಷ್ಣು ವರ್ಸಸ್ ಶಿವ. ಇನ್ನೂ ಮುಂದಕ್ಕೆ ಹೋಗ್ತಾರೆ, ದೈವ ವರ್ಸಸ್ ದೇವ ಅಂತ ಹೇಳಿ, ದೈವಗಳು ವರ್ಸಸ್ ದೇವತೆಗಳು, ಇವ್ರನ್ನಿಬ್ಬರನ್ನು ನಿಲ್ಲಿಸ್ಬಿಡೋದು ಅಂತ ಹೇಳಿ. ಹೀಗೆ ಚಿತ್ರ ವಿಚಿತ್ರವಾದಂಥ ವ್ಯಾಖ್ಯಾನಗಳನ್ನ ಮಾಡ್ತಾ ಈ Sanatana Dharma ವನ್ನ ಒಡೆಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಇದನ್ನ ಚೆನ್ನಾಗಿ ಅರ್ಥ ಮಾಡಿಕೊಳ್ಳದೆ ಇದ್ರೆ ನಾವು ಈ ಟ್ರ್ಯಾಪ್ಗೆ ನಾವು ಸುಲಭಕ್ಕೆ ಬಿದ್ದು ಬಿಡ್ತೀವಿ ಅಂತೇಳಿ. ಹಾಗಾಗಿ ನಾವು ಇದನ್ನ ಬಹಳ ಚೆನ್ನಾಗಿ ನಾವು ಅರ್ಥ ಮಾಡ್ಕೋಬೇಕು ಅಂತ. 10ನೇ ಶತಮಾನದ ಅಭಿನವ ಗುಪ್ತರು, ನಾವು ನಾಟ್ಯಶಾಸ್ತ್ರ ಅನ್ನುವಂಥ ಕೃತಿಯನ್ನು ಕೇಳಿದ್ದೀವಿ. ಇವತ್ತು ನಾಟ್ಯಶಾಸ್ತ್ರ ಲೋಕಪ್ರಸಿದ್ಧವಾದಂಥ ಕೃತಿ. ಆ ಲೋಕಪ್ರಸಿದ್ಧಿ ಅದಕ್ಕೆ ಬರಬೇಕು ಅಂತಿದ್ರೆ ಅದಕ್ಕೆ ವ್ಯಾಖ್ಯಾನವನ್ನು ಬರೆದ್ರು ಅಭಿನವ ಗುಪ್ತರು. ಅಭಿನವ ಗುಪ್ತರು 10ನೇ ಶತಮಾನದಲ್ಲಿ ಇದ್ದಂಥವ್ರು, ಕಾಶ್ಮೀರದಲ್ಲಿ ಸಾಕ್ಷಾತ್ ಶಿವನ ಅವತಾರ ಅಂಥೇಳಿ ಅವರು ಪ್ರಸಿದ್ಧಿಯನ್ನು ಪಡೆದಂಥವ್ರು. ಈಗಲೂ ಕೂಡ ಅವರು ವಂಶಸ್ಥರು ಇದ್ದಾರೆ ಅಂಥೇಳಿ ಕೆಲವರು ಹೇಳ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಕೆಲಸವನ್ನು ಮಾಡಿದಂಥವ್ರು ಅಭಿನವ ಗುಪ್ತರು. ಅವರು 10ನೇ ಶತಮಾನ, 1000 ವರ್ಷಗಳ ಹಿಂದೆ ಬರೀತಾರೆ, ನೀವು ಏನೆಲ್ಲ ಹೇಳ್ತಾ ಇದ್ದೀರಿ, ಈ ಶೈವರು, ವೈಷ್ಣವರು, ಆಗಮಗಳು, ವೇದಾಂತ, ಈ ಬೌದ್ಧ, ಇವರೆಲ್ಲರೂ ಕೂಡ ಒಂದೇ ಚೈತನ್ಯವನ್ನ ಬೇರೆ ಬೇರೆ ಹೆಸರಿನಿಂದ ಹೇಳ್ತಾ ಇದ್ದಾರೆ. ಆದ್ರೆ ನಾವು ಸಾಮಾನ್ಯ ಜನ ಅದನ್ನ ತಪ್ಪಾಗಿ ತಿಳ್ಕೊಳ್ತಾ ಇದ್ದೀವಿ, ಇದೆಲ್ಲವೂ ಕೂಡ ಬೇರೆ ಬೇರೆ ಅಂತೇಳಿ. ಈ ರೀತಿ ಬೇರೆ ಬೇರೆ ತಿಳ್ಕೊಳ್ಳೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅವರು ಬಹಳ ಅದ್ಭುತವಾದಂತ ಒಂದು ಮಾತನ್ನ ಹೇಳ್ತಾರೆ. 10ನೇ ಶತಮಾನದ ಮಾತಿದು. ವಿವರಣಕಾರೈಹಿ ದುರಭಿಮಾನ ನಿವೇಶೇನ ಪ್ರತಾರಿತೋ ಜನಃ. ಇದನ್ನು ವ್ಯಾಖ್ಯಾನ ಮಾಡ್ತಾರಲ್ವ ಕೆಲವರು ಜನ, ಟಿವಿಗಳಲ್ಲಿ ಬಂದು ಹೇಳ್ತಾರಲ್ವ, ಈ ಕಾಲದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಹೇಳ್ತಾರಲ್ವ, ಅವರು ದುರಭಿಮಾನದಿಂದ ಕೆಟ್ಟದಾಗಬೇಕು ಅನ್ನೋ ಕಾರಣದಕ್ಕೆ ಜನಕ್ಕೆ ಅವರು ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ, ತಪ್ಪಾದ ರೀತಿಯಲ್ಲಿ ಇದನ್ನು ವ್ಯಾಖ್ಯಾನವನ್ನು ಮಾಡ್ತಾ ಇದ್ದಾರೆ. ನಾವು ಇದರ ಸುಳಿಯಲ್ಲಿ ಬೀಳಬಾರ್ದು. ಚೈತನ್ಯ ಇರುವಂಥದ್ದು ಒಂದೇ. ಹೇಗೆ ಒಂದೇ ನೀರನ್ನ ಪಾನಿ ಅಂತ ಕರೀತಾರೆ, ನೀರು ಅಂತ ಕರೀತಾರೆ, ತಣ್ಣಿ ಅಂತ ಕರೀತಾರೆ, ವಾಟರ್ ಅಂತ ಕರೀತಾರೋ ಹಾಗೆ ಆ ಚೈತನ್ಯವನ್ನ ಬೇರೆ ಬೇರೆ ಹೆಸರಿನಿಂದ ಕರೀತಾ ಇದ್ದಾರೆ ಹೊರತು ಚೈತನ್ಯ ಅನ್ನುವಂಥದ್ದು ಒಂದಲ್ಲದೆ ಎರಡಿಲ್ಲ. ಆದ್ರೆ ಅದನ್ನ ತಪ್ಪು ತಪ್ಪು ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡ್ತಾ ಇದ್ದಾರೆ ಅಂತೇಳಿ 10ನೇ ಶತಮಾನದಲ್ಲಿ ಎಚ್ಚರಿಸಿದ್ದಾರೆ ಅಂತ ಹೇಳಿದ್ರೆ, ಈ Sanatana Dharmada ಬಗ್ಗೆ ನಡೀತಾ ಇರುವಂತ ಅಪವ್ಯಾಖ್ಯಾನಗಳು ಇವಾಗೇನಿದೆ ಇದು ಹೊಸದೇನಲ್ಲ ನಮಗೆ. ನಮ್ಮ ಸಂಸ್ಕೃತಿ ಅದನ್ನ ಎದುರಿಸ್ಕೊಂಡೇ ಬರ್ತಾ ಇದೆ. ಹಾಗಾಗಿ ನಾವು ಅದನ್ನ ಹಿಮ್ಮೆಟ್ಟಿಸ್ಬೇಕು. ವೇದಗಳೇ ಹೇಳುತ್ತೆ, ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಆನೋ ಭದ್ರ ಕೃತವೋ ಎಂತು ವಿಶ್ವತಃ ಅಂತೇಳಿ. ಒಳ್ಳೆ ವಿಷಯಗಳು ಎಲ್ಲಿಂದ ಬಂದರೂ ಕೂಡ ನಾವು ಸ್ವೀಕಾರ ಮಾಡ್ತೀವಿ, ಸ್ವೀಕಾರ ಮಾಡೋದಕ್ಕೆ ನಾವು ಸಿದ್ಧ ಇದ್ದೀವಿ ಅಂತೇಳಿ. ಹಾಗಾಗಿ ಇನ್ನೊಂದು ಯಾವುದೋ ಹೊಸ ಪಂಥ ಬಂತು, ಹೊಸ ಮತ ಬಂತು ಅನ್ನುವಂಥದ್ದು Sanatana Dharmaki ಏನು ಹೆದರಿಕೆ ಇಲ್ಲ. ಬೇರೆಯವ್ರಿಗೆ ಅದು ಹೆದರಿಕೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಎಲ್ಲದಕ್ಕೂ ಕೂಡ ಸ್ಥಾನ ಇದೆ, ಅಷ್ಟು ವೈಶಾಲ್ಯ ಇದೆ ಅನ್ನುವಂಥದ್ದು ನಮಗೆ ಅದು ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ ಅಂತ ಹೇಳಿ. ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ನೀವು ಯಾವುದೇ ಹೆಸರಿನಿಂದ ಮಾಡಿ ಒಂದೇ ಚೈತನ್ಯಕ್ಕೆ ಹೋಗುತ್ತೆ ಅಂತ. ಚೈತನ್ಯ ಒಂದಲ್ಲದೆ ಎರಡಿಲ್ಲ ಅನ್ನುವಂಥದ್ದು ಇದೆಯಲ್ಲ, ಇದನ್ನ ಸಾರಿ ಸಾರಿ ಹೇಳಿದಂತ ಒಂದು ಧರ್ಮ ಅಂತಿದ್ರೆ ಅದು Sanatana Dharma ಅಂತೇಳಿ. ಹಾಗಿದ್ರೆ ಇದಕ್ಕೆ ಯಾಕೆ ಈ ರೀತಿಯ ಒಂದು ತೊಂದರೆ ಬರುತ್ತೆ ಅಂತ ಹೇಳಿದ್ರೆ, ಅದಕ್ಕೊಬ್ಬ ಚಿಂತಕ ಹೇಳ್ತಾನೆ, ಇದು ಏನು ಅಂತ ಹೇಳಿದ್ರೆ ನನ್ನದೇ ಸತ್ಯ, ನಾನು ಹೇಳಿದ್ದೇ ಸತ್ಯ, ನನ್ನದೇ ಶ್ರೇಷ್ಠ ಅನ್ನುವಂಥ ದುರಭಿಮಾನ ಇದೆಯಲ್ಲ, ಇದು ನಮ್ಮ ಸಂಕುಚಿತ ಪ್ರವೃತ್ತಿಗೆ ಕಾರಣವಾಗ್ತಾ ಇದೆ ಅಂತ. ಅದಕ್ಕೆ ಒಂದು ಒಳ್ಳೆ ಮಾತು ಹೇಳ್ತಾನೆ. ಡೆವಿಲ್ ಅಂದ್ರೆ ಏನು ಅಂತ. ನಾವು ಯಾರನ್ನಾದ್ರೂ ಟೀಕೆ ಮಾಡಬೇಕು, ಬೇರೆ ಒಂದು ದೇವರನ್ನ ಹಳಿಬೇಕು, ಬೇರೆ ಒಂದು ಸಂಸ್ಕೃತಿಯ ಒಂದು ಧರ್ಮದ ಒಂದು ದೇವತೆಯನ್ನ ಹಳಿಬೇಕು, ಅದನ್ನ ನಿಂದಿಸ್ಬೇಕು ಅಂತ ಹೋದ್ರೆ ಅದನ್ನ ಡೆವಿಲ್ ಅಂತ, ರಾಕ್ಷಸ ಅಂತನೋ ಬೇರೆ ಬೇರೆ ಹೆಸರಿನಲ್ಲಿ ಕರಿತೀವಿ. ಇದು ಯಾಕೆ ಕಾರಣ ಆಗತ್ತೆ ಅಂತ ಹೇಳಿದ್ರೆ, ಆ ಚಿಂತಕ ಒಂದು ಅದ್ಭುತವಾದ ಮಾತನ್ನು ಹೇಳ್ತಾನೆ. What is devil ಅಂತ ಹೇಳಿದ್ರೆ ಅದರ್ ಮ್ಯಾನ್ಸ್ ಗಾಡ್ ಅಂತ. ನನ್ನದಲ್ಲದ ದೇವರು, ನನ್ನ ಧರ್ಮಕ್ಕೆ ಸೇರಿದ ದೇವರು ಇದ್ದಾನಲ್ಲ, ಅವನನ್ನ ನಾವು ಸುಲಭಕ್ಕೆ ರಾಕ್ಷಸ ಅಂತನೋ ಸೈತಾನ ಅಂತನೋ ಏನೋ ಒಂದು ಹೆಸರಿನಲ್ಲಿ ಹೇಳ್ಬಿಡ್ತೀವಿ ಅಂತ. ಹಾಗಲ್ಲ ಅಂತ. Sanatana Dharmದಲ್ಲಿ ಆ ರೀತಿಯ ಒಂದು ಸೈತಾನನ ಕಲ್ಪನೆಗೆ ಅವಕಾಶ ಇಲ್ಲ. ಎಲ್ಲವೂ ಕೂಡ ಇಲ್ಲಿ ಭಾಗವತದಲ್ಲಿ ಬರುತ್ತೆ. 24 ಜನಗಳನ್ನ ಗುರುಗಳು ಅಂತ ಸ್ವೀಕಾರ ಮಾಡುವಂಥದ್ದು. ಅದರಲ್ಲಿ ಪಕ್ಷಿ ಬರುತ್ತೆ, ಬಾಣ ಬರುತ್ತೆ, ಬಿಲ್ಲು ಬರುತ್ತೆ, ಎಂತೆಂಥದ್ದು ಬರುತ್ತೆ, ಮಣ್ಣು, ನದಿ, ಪ್ರತಿಯೊಂದು ನಮಗೆ ಗುರುವಾಗುವಂಥ ಒಂದು ಸ್ಥಾನವನ್ನ ಈ ಸನಾತನ ಸಂಸ್ಕೃತಿ ಧರ್ಮ ಕೊಟ್ಟಿದೆ ಅಂತೇಳಿ. ಅಷ್ಟು ವೈಶಾಲ್ಯ ಇರುವಂತ ಈ ಸನಾತನ ಧರ್ಮದ ಒಂದು ಹೆಚ್ಚುಗಾರಿಕೆ ಇದೆಯಲ್ಲ, ಇದನ್ನ ನಾವು ತಿಳ್ಕೊಳ್ಳದೆ ಹೋದರೆ ಈ ಧರ್ಮದ ಒಂದು ಕ್ಷೀಣ ದಶೆಯನ್ನ ನಾವೇ ನೋಡಬೇಕಾಗತ್ತೆ ಅಂತ. ಹಾಗಾಗಿ ಈ ಧರ್ಮದ ಸೂಕ್ಷ್ಮತೆ ಏನಿದೆ, ಇದರ ವೈಶಾಲ್ಯ ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತ. ಒಂದಂತೂ ನಿಜ, ನಾನು ಫಿಲಾಸಫಿಯ ಸ್ಟೂಡೆಂಟ್. ನಾನು 35 ವರ್ಷಗಳಿಂದ ಫಿಲಾಸಫಿಯನ್ನ ನಾನು ಅಧ್ಯಯನ ಮಾಡ್ತಿರುವಂಥದ್ದು. ಜಗತ್ತಿನ ಬೇರೆ ಬೇರೆ ಫಿಲಾಸಫಿಗಳನ್ನೆಲ್ಲ ನಾನು ಅಧ್ಯಯನ ಮಾಡ್ತಾ ಇರುವಂಥದ್ದು. ನಮ್ಮ ಸಂಸ್ಕೃತಿಯಲ್ಲಿ ಜೀವನವನ್ನ ಪರಿಪೂರ್ಣವಾಗಿ ಕಟ್ಟಿಕೊಟ್ಟಷ್ಟು ಬೇರೆ ಸಂಸ್ಕೃತಿಗಳಲ್ಲಿ ಕಟ್ಟಿಕೊಟ್ಟಿಲ್ಲ ಅನ್ನುವಂಥದ್ದು ನಿರ್ವಿವಾದ. ಅದರಲ್ಲಿ ಏನು ಅನುಮಾನವೇ ಬೇಡ. ಬೇರೆ ಬೇರೆಯವರು ಬೇರೆ ಬೇರೆ ಒಂದು ಗ್ರೀಕರು ಯಾವುದೋ ಒಂದು ಆಯಾಮಕ್ಕೆ ವಿಶೇಷವಾದಂಥ ಒಂದು ಒತ್ತು ಕೊಟ್ಟಿದ್ದಾರೆ, ಚೀನಾ ದೇಶದವರು ಇನ್ನೊಂದು ಆಯಾಮಕ್ಕೆ ಯಾವುದೋ ಒತ್ತು ಕೊಟ್ಟಿದ್ದಾರೆ, ಈಜಿಪ್ಟಿನವರು ಇನ್ನೊಂದು ಯಾವುದೋ ಒಂದು ಆಯಾಮಕ್ಕೆ ಒತ್ತು ಕೊಟ್ಟಿದ್ದಾರೆ. ಅದೆಲ್ಲ ಹೌದು. ಆದರೆ ಜೀವನದಲ್ಲಿ ಒಂದು ಸಮಗ್ರತೆ ಅಂತಿದೆ. ಒಂದು ಆ ಸಮಗ್ರತೆ, ಪರಿಪೂರ್ಣ ದೃಷ್ಟಿಯನ್ನು ಕೊಟ್ಟಂತ ಸಂಸ್ಕೃತಿ ಅಂತ ಹೇಳಿದ್ರೆ ಅದು ಸನಾತನ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಅನ್ನುವಂಥದ್ದನ್ನ ನಾವು ಮರಿಬಾರದು ಅಂತ ಹೇಳಿ. ನಮ್ಮ ಪುರುಷಾರ್ಥಗಳ ಕಲ್ಪನೆ ಇದೆಯಲ್ಲ, ಬಹಳ ಅದ್ಭುತವಾದಂತ ಒಂದು ಕಲ್ಪನೆ ಅದು. ಜೀವನಕ್ಕೆ ಏನೆಲ್ಲ ಬೇಕು ಅದು ಎಲ್ಲವನ್ನೂ ಕೊಡುತ್ತೆ ಅಂತ. ನೀನು ಯಾವುದನ್ನೂ ನೀನು ಆಸೆ ಪಡ್ಬೋದು, ಆದರೆ ನಿನ್ನ ಆಸೆ ತೀರಿಸ್ಕೊಳ್ಳೋದಕ್ಕೆ ಒಂದು ಧರ್ಮದ ಚೌಕಟ್ಟು ಇರಲಿ ಅಂತ ಹೇಳಿ. ಒಂದೇ ಒಂದು ಉದಾಹರಣೆ ಕೊಟ್ಟು ನನ್ನ ಮಾತನ್ನು ನಾನು ಮುಗಿಸ್ಬಿಡ್ತೀನಿ. ಈ ಪುರುಷಾರ್ಥದ ಕಲ್ಪನೆ ಜೀವನದ ಸಮಗ್ರತೆಯನ್ನು ಹೇಗೆ ಕಟ್ಟಿಕೊಡುತ್ತೆ ಅಂತ. ನಮಗೆ ಎಲ್ಲರಿಗೂ ಕೂಡ ಮನುಷ್ಯನಿಗೆ ಸಹಜವಾಗಿರುವಂತ ಒಂದು ಪ್ರವೃತ್ತಿ ಅಂತ ಹೇಳಿದ್ರೆ ಕಾಮ. ಕಾಮ ಅಂತ ಹೇಳಿದ್ರೆ ಕೇವಲ ಹೆಣ್ಣು ಗಂಡು ಒಲವು ಅಷ್ಟೇ ಅಲ್ಲ. ಕಾಮ ಅಂತ ಹೇಳಿದ್ರೆ ಬಯಕೆ, any desire, that is ಕಾಮ ಅಷ್ಟೇ. ಇದು ಕಾಮ ಇರುವಂಥದ್ದು ತಪ್ಪಲ್ಲ, ಆದ್ರೆ ಕಾಮವನ್ನ ಪೂರೈಸ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥಿತವಾದಂಥ ಒಂದು ದಾರಿ ಬೇಕು, ಧರ್ಮದ ದಾರಿ ಬೇಕು ಅನ್ನುವಂಥದ್ದು ಒಂದು ವಿವೇಕ. ಅದಕ್ಕೆ ಈ ಪುರುಷಾರ್ಥದ ಕಲ್ಪನೆ ಸನಾತನ ಸಂಸ್ಕೃತಿ ಈ ಕಾಮವನ್ನು ಹ್ಯಾಂಡಲ್ ಮಾಡಿರುವಂಥ ಕ್ರಮ ಇದೆಯಲ್ಲ, ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ ನೋಡಿ. ಪುರುಷಾರ್ಥ ಅಂದ್ರೆ ಏನು? ಧರ್ಮ, ಅರ್ಥ, ಕಾಮ ಮತ್ತೆ ಮೋಕ್ಷ, ಈ ನಾಲ್ಕನ್ನ ಸೇರಿಸಿ ಪುರುಷಾರ್ಥ ಅಂತ ಹೇಳೋದು. ಇದರಲ್ಲಿ ಕಾಮ ಇದೆ. ಅಂದ್ರೆ ಪುರುಷಾರ್ಥ ಅಂತ ಹೇಳಿದ್ರೆ ಅದು ಮಹಿಳೆಯರಿಗೆ ಹೇಳಿಲ್ಲ, ಬರೀ ಗಂಡಸರಿಗೆ ಪುರುಷರಿಗೆ ಹೇಳಿರೋದು ಅಂತ ಅರ್ಥ ಅಲ್ಲ. ಪುರುಷ ಅಂತ ಹೇಳಿದ್ರೆ ಮಾನವ ಕುಲ ಅಂತ ಅರ್ಥ. ಎಲ್ಲರೂ ಬಯಸುವಂಥ ಏನು ಇದೆ ನಾಲ್ಕು ಬದುಕಿಗೆ ಬೇಕಾದಂತ ಅಗತ್ಯ ವಸ್ತು ತತ್ವಗಳು, ಅದನ್ನ ಈ ಪುರುಷಾರ್ಥ ಹೇಳುತ್ತೆ. ಬೈಕೆ, ನಮ್ಗೆಲ್ಲರಿಗೂ ಕಾಮ ಇದೆ, ಆ ಕಾಮನ ತೀರಿಸ್ಕೊಳ್ಳೋದಕ್ಕೆ ಒಂದು ದಾರಿ ಅಂತಿದೆ, ಅರ್ಥ ಅದೇ. ಆಮೇಲೆ ಇದು ಹೇಗೆ ನಡೆಸಬೇಕು, ಇದನ್ನು ಹೇಗೆ ನಾವು ದಕ್ಕಿಸ್ಕೋಬೇಕು ಅನ್ನೋದಕ್ಕೆ ಒಂದು ವ್ಯವಸ್ಥೆ ಬೇಕು, ಅದು ಧರ್ಮ ಅಂತ ಆಗತ್ತೆ. ಇದನ್ನೆಲ್ಲ ಮೀರಿ ಇನ್ನೊಂದು ಯಾವುದೋ ಒಂದು ತತ್ವ ಇದೆ, ಅದು ಮೋಕ್ಷ ಅಂತ ಅನ್ನಿಸ್ಕೊಳ್ಳುತ್ತೆ. ಇದು ಪುರುಷಾರ್ಥದ ಒಂದು ಸ್ಥೂಲವಾದಂತ ಒಂದು ಸಂಕ್ಷಿಪ್ತವಾದಂತ ಒಂದು ವಿವರಣೆ. ಇಲ್ಲೂ ಕಾಮ ಇದೆ ಅಂದ್ರೆ ಮನುಷ್ಯರಿಗೆಲ್ಲರಿಗೂ ಕೂಡ ಬೈಕೆ ಅನ್ನುವಂಥದ್ದು ಇದ್ದೇ ಇದೆ, ನಮಗಲ್ಲ, ಭಗವಂತನಿಗೆ ಕಾಮ ಇದೆ ಅಂತ ಹೇಳುತ್ತೆ ಉಪನಿಷತ್ತು ಹೇಳುತ್ತೆ. ಸೋ ಕಾಮಯತ ಭಗವಂತನಿಗೆ ಕಾಮನೆ ಬಂತಂತೆ. ಏನು ಅಂತ ಹೇಳಿದ್ರೆ, ನಾನು ಸೃಷ್ಟಿ ಮಾಡಬೇಕು ಅನ್ನುವಂಥ ಒಂದು ಆಸೆ ಬಂತಂತೆ. ಆವಾಗ ಇಡೀ ಸೃಷ್ಟಿಯನ್ನು ಮಾಡದ ಅಂತ ಹೇಳಿ. ಹಾಗೆ ಭಗವಂತನಿಗೆ ಒಂದು ಆಸೆ ಇದೆ ಅಂತ ಹೇಳಿದ್ರೆ ಅವನ ಸೃಷ್ಟಿಯ ರೂಪಗಳಾದಂಥ ನಮಗೆ ಬೈಕೆ ಇಲ್ಲದೆ ಇರುತ್ತಾ? ಹಾಗಾಗಿ ಅದು ಪುರುಷಾರ್ಥದಲ್ಲಿ ಆ ಬೈಕೆಗಳಿಗೆ ಒಂದು ಒಳ್ಳೆಯ ಸ್ಥಾನವನ್ನು ಕೊಟ್ಟರು. ಆದ್ರೆ ನಮ್ಮಲ್ಲಿ ಅರಿಷಡ್ವರ್ಗಗಳು ಅಂತ ಇನ್ನೊಂದಿದೆ. ಅರಿಷಡ್ವರ್ಗ ಅಂತ ಹೇಳಿದ್ರೆ ವೈರಿಗಳು, ನಮ್ಮನ್ನ ಸೋಲಿಸುವಂಥದ್ದು, ನಮ್ಮ ಜೀವನವನ್ನ ನಾಶ ಮಾಡುವಂಥದ್ದು ಕಾಮ. ಅದರಲ್ಲಿ ಮೊದಲನೇದೇ ಹೇಳಿದ್ರು ಅಂತ. ಈ ಕಾಮ ಅನ್ನುವಂಥದ್ದು ಅರಿಷಡ್ವರ್ಗ ನಮಗ ವೈರಿಗಳ ಸ್ಥಾನದಲ್ಲೂ ಇದೆ, ನಮ್ಮ ಮಿತ್ರನ ಸ್ಥಾನದಲ್ಲೂ ಇದೆ ಅಂತ ಹೇಳಿ. ಎರಡೂ ಇದೆ, ಒಂದೇ ಕಾಮ. ಈ ಕಡೆ ಎ ಟೀಮಲ್ಲೂ ಇದೆ, ಬಿ ಟೀಮಲ್ಲೂ ಇದೆ. ಎ ಟೀಮ್ ಅಂತ ಹೇಳಿದ್ರೆ ನಮ್ಮ ಜೀವನ ಉದ್ಧಾರ ಮಾಡೋದಕ್ಕೆ ಒಂದಿದೆ, ನಮ್ಮ ಜೀವನ ನಾಶ ಮಾಡೋದಕ್ಕೂ ಇದೆ ಅಂತ ಹೇಳಿ. ಆಯ್ಕೆ ನಮ್ಮದು ಅಂತ ಹೇಳಿ, ಆಯ್ಕೆ ನಮಗೆ ಬಿಟ್ಬಿಟ್ಟು ಒಂದೇ ಕಾಮ ಇರುವಂಥದ್ದು, ಅದು ಜೀವನವನ್ನು ಉದ್ಧಾರನೂ ಮಾಡಬಹುದು, ಜೀವನವನ್ನು ನಾಶನೂ ಮಾಡಬಹುದು ಅಂತ ಹೇಳಿ. ಇದು Sanatana Dharmada ಒಂದು ವೈಶಾಲ್ಯ ಅಂತ ಹೇಳಿ. ಒಂದೇ ತತ್ವ ಏಕಕಾಲದಲ್ಲಿ ನಮ್ಮನ್ನು ಉದ್ಧಾರ ಮಾಡೋದಕ್ಕೂ ಬರುತ್ತೆ, ನಮ್ಮನ್ನು ನಾಶ ಮಾಡೋದಕ್ಕೂ ಬರುತ್ತೆ ಅಂತ ಹೇಳಿ. ಈ ರೀತಿ ಒಂದು ಧರ್ಮವನ್ನ ಬಹಳ ಅದ್ಭುತವಾದಂಥ ರೀತಿಯಲ್ಲಿ ನಿರೂಪಣೆ ಮಾಡಿದಂಥ ಒಂದು ಸಂಸ್ಕೃತಿ ಅಂತಿದ್ರೆ ಅದು ಭಾರತೀಯ ಸನಾತನ ಸಂಸ್ಕೃತಿ. ಅದನ್ನ ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥ ಒಂದು ಕೆಲಸವನ್ನ ಮಾಡಿದ್ರೆ ಆಗ ನಮ್ಮ ಜೀವನ ನಿಜವಾಗಲೂ ಕೂಡ ಸಾರ್ಥಕವಾಗತ್ತೆ ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.